ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದೇನಂತ ನಿಮ್ಗೆ ಆವಾಗಲೇ ಗೊತ್ತಿರ್ಬೋದು, ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ ಇವತ್ತು. ಇದನ್ನು ಈಗ ಸಿಪ್ಪೆಲ್ಲ ತೆಗೆದು ತೊಳೆದು ಈ ಕುಕ್ಕರ್ನಾಗ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಏನೇನು ಬೇಕು ಮಸಾಲೆ ಅದೆಲ್ಲ ರೆಡಿ ಮಾಡ್ಕೊಳ್ಳೋಣ. ಓಕೆನಾ ಫ್ರೆಂಡ್ಸ್? ಈಗ ಎಣ್ಣೆ ಒಗ್ಗರಣೆ ಮಾಡ್ಕೊಳ್ಳೋ ಫ್ರೆಂಡ್ಸ್. ಇಲ್ಲಿ ಕುಕ್ಕರ್ ಆಗ್ತಾಯಿದೆ, ಅಂದರೆ ಬೀಟ್ರೂಟ್ ಇಟ್ಟಿದ್ದೀವಲ್ಲ ಅದು ಆಗ್ತಾಯಿದೆ. ಅಷ್ಟರಲ್ಲಿ ಎಣ್ಣೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಈಗ ಎರಡು ಆಗಿದೆ, ಇನ್ನೊಂದು ಮೂರು ಮಾಡೋಣ, ಯಾಕಂದರೆ ಅದು ಗಟ್ಟಿ ಇರುತ್ತಲ್ಲ ಫ್ರೆಂಡ್ಸ್. 2 ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಈಗ ಪಲ್ಯಕ್ಕೆ ಒಂದು ಸಣ್ಣ ಚಮಚ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಚಟ್ಪಟ ಆಮೇಲೆ ಅದಕ್ಕೆ ಕುಟ್ಟಿದ್ದು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡೋಣ. ಒಂದೆರಡು ಸೆಕೆಂಡ್ ಈ ಥರ ಕೈ ಆಡಿಸಿ ಆಮೇಲೆ ಮಸಾಲೆ ಎಲ್ಲ ಐಟಮ್ಸ್ ಹಾಕ್ಕೊಂಬಿಡೋಣ ಫ್ರೆಂಡ್ಸ್. ಈಗ ಇದಕ್ಕೆ ಖಾರ ಪುಡಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಚಮಚ ಹಾಕಿದ್ದೀನಿ, ಈ ಚಮಚದಿಂದ ಒಂದು ಅರ್ಧ ಚಮಚ ಹಾಕಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್, ಮನೇಲಿ ಮಕ್ಳು ಇರ್ತಾರಲ್ಲ, ಸ್ವಲ್ಪ ಖಾರ ಕಡಿಮೆ ಹಾಕಿದರೂ ಪರವಾಗಿಲ್ಲ. ನೆಕ್ಸ್ಟು ಅರ್ಶಿನ ಪುಡಿ, ನೆಕ್ಸ್ಟು RCM garam masala. ಈಗ ಹಾಕಿರೋದೆಲ್ಲ RCM ಐಟಮ್ಸೇ ಫ್ರೆಂಡ್ಸ್. ಮಸಾಲ ಐಟಮ್ಸ್ ಏನೇನು ಹಾಕಿದೆ ಅದೆಲ್ಲ RCMಯಿಂದೆ, ನಮ್ಮ ಒಂದು ಕಂಪ್ನಿದು ಪ್ರಾಡಕ್ಟ್ಸ್ದೇ ಹಾಕಿರೋದು. ಇಷ್ಟು RCM ಉಪ್ಪು, ಸಾಲ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊಂಡ್ಬಿಡೋಣ. ನಮ್ಮ ಒಂದು ಇಂಡಿಯನ್ ಪ್ರಾಡಕ್ಟು, ಇಂಡಿಯನ್ ಕಂಪ್ನಿ ಅಂತ ಹೇಳ್ತಾ ಇದ್ನಲ್ಲ ಫ್ರೆಂಡ್ಸ್, RCM ಅಂತ, ಆ ಕಂಪ್ನಿದೆಲ್ಲ ಹಾಕ್ಕೊಂಡಿರೋದು ಮಸಾಲ ಐಟಮ್ಸು. ನೆಕ್ಸ್ಟು ಇದೀಗ ಫ್ರೆಷರ್ ಹೋಗಿದೆ ಫ್ರೆಂಡ್ಸ್, ತೆಗೆಯೋಣ ಈಗ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಂದಿದ್ದಾವೆ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಇದು ಎಷ್ಟು ರೆಡ್ ಕಾಣ್ತಾ ಇದೆ. ಅದಕ್ಕೆ ನಮ್ಮ ಒಂದು ಬಾಡಿಗೆ ಎಷ್ಟು ಆರೋಗ್ಯಕರವಾದಂಥ ಒಂದು ಹೆಲ್ದಿ ಫ್ರೂಟ್ ಅಂತಲೇ ಬೀಟ್ರೂಟ್ ಅಂತಲೇ ಹೇಳ್ಬೋದು. ಸ್ವೀಟಾಗಿತ್ತು ಫ್ರೆಂಡ್ಸ್, ಭಾರಿ ಚಲೋ ಇತ್ತಿದು. ಮಕ್ಕಳು ಒಲ್ಲೆ ಒಲ್ಲೆ ಅಂತಿದ್ದವರು ಹಾಗೆ ತೊಗೊಂಡು ತೊಗೊಂಡು ತಿಂದರು. ಎಲ್ಲ ಹೆಚ್ಚಿದ ಮೇಲೆ ತೊಳೆದು ಕುಕ್ಕರ್ಗೆ ಇಡ್ತಾಯಿದ್ದೀನಿ. ಆವಾಗ ಮಕ್ಕಳು ನನಗೆ ಕೊಡಮ್ಮ ನನಗೆ ಕೊಡಮ್ಮ ಅಂತೇಳಿ ಹಾಗೆ ತಿಂತಾಯಿದ್ರು ಫ್ರೆಂಡ್ಸ್. ಸುಳ್ಳಲ್ಲ ಫ್ರೆಂಡ್ಸ್, ಇವೆಲ್ಲ ಕಾಯಿಗಡ್ಡೆ ಅಂದರೆ ತರಕಾರಿಗಳು ತಿನ್ನಬೇಕು. ವಾರಕ್ಕೆ ಒನ್ ಟೈಮ್ ಆದರೂ ಮಕ್ಳಿಗೆ ಮಾಡಿಕೊಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಹೆಲ್ತಿಗೂ. ಆರೋಗ್ಯಕರವಾದಂಥ ಒಂದು ಹೆಲ್ದಿ ಫುಡ್ನ ನಾವು ಮಕ್ಳಿಗೆ ಕೊಡಬೇಕು. ಒಲ್ ಒಲ್ ಅಂತಾವೆ ಮಕ್ಕಳು ಅಂತಾರೆ, ಆದರೆ ನಾವು ಸ್ವಲ್ಪ ಇದು ಮಾಡಿ ಕೊಟ್ಟರೆ ಮಕ್ಳಿಗೂ ಇಷ್ಟ ಆಗುತ್ತೆ. ಸ್ವಲ್ಪ ಮಸಾಲೆ ಅದೆಲ್ಲ ಸ್ವಲ್ಪ ಕಡಿಮೆ ಹಾಕಿ ನಾವು ಈ ಥರ ದಿನ ಒಂದೊಂದು ಕ್ಯಾರೆಟು, ಬೀಟ್ರೂಟು, ಮುಲ್ಲಂಗಿ, ಆಮೇಲೆ ಕೋಸ್ಗಡ್ಡಿ, ಬೇರೆ ಬೇರೆ ಎಲ್ಲ ಒಂದು ತರಕಾರಿಗಳು ಪಲ್ಯಗಳನ್ನು ಮಾಡಿಕೊಟ್ರೆ ಅವರು ಹೆಂಗೆ ಇಷ್ಟಪಡ್ತಾರೆ ಆ ಥರ. ರಸ ಬೇಕಂದರೆ ರಸ ಥರ ಮಾಡ್ಬೋದು, ಉದುರು ಥರ ಮಾಡಮ್ಮ ಅಂದರೆ ಉದುರು ಥರ ಮಾಡಿ ಕೊಡ್ಬೋದು. ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್ ಮಕ್ಕಳು. ಒಂದು ಸಲ ಟೇಸ್ಟ್ ತೋರಿಸ್ಬೇಕು ಮಕ್ಕಳಿಗೆ, ಹಾಗಿದ್ರೆ ಬೇಷ್ ಇನ್ನೊಂದು ಸರಿ ಮಾಡಿಕೊಡಮ್ಮ ಮಾಡಿಕೊಡಮ್ಮ ಅಂತ ತಾವೇ ಕಲೆ ಬೀಳ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ವಾರಕ್ಕೆ ಒನ್ ಟೈಮ್ ಆದರೂ ಮಾಡಿಕೊಡಿ ಬೀಟ್ರೂಟು. ಬ್ಯಾಡ ಬೇಡ ಅಂತ ಮಕ್ಕಳು ಅಂತಾರೆ, ಆದರೆ ನಾವು ಬಿಡಬಾರ್ದಲ್ಲ ಫ್ರೆಂಡ್ಸ್. ನಾವು ಆರೋಗ್ಯವಾಗಿರ್ಬೇಕು, ಮಕ್ಕಳು ಆರೋಗ್ಯವಾಗಿರಬೇಕು, ಮನೆಗಿರೋಂಥವ್ರೆಲ್ಲರೂ ಆರೋಗ್ಯವಾಗಿರ್ಬೇಕಲ್ಲ. ಅದನ್ನು ನೋಡ್ತಾ ಇರ್ತೀವಿ ನಾವು ಮಕ್ಕಳು ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಮನೆಯಲ್ಲಿ ಅದೇ ಒಂದು ಯೋಚನೆ ಮಾಡೋದು. ಟಿಫಿನ್ ಏನು ಮಾಡಬೇಕು, ಲಂಚಿಗೆ ಏನು ಮಾಡಬೇಕು, ಮಕ್ಳು ಏನು ತಿಂತಾರೆ, ಮನೆಯಲ್ಲಿ ಎಲ್ಲರೂ ಯಾವ್ದು ಇಷ್ಟಪಟ್ಟು ತಿಂತಾರೆ, ಅದನ್ನು ನೋಡಿ ನೋಡಿ ನಾವು ಮೊದಲೆಲ್ಲ ತಿಳ್ಕೊಂಡು ಆಮೇಲೆ ಮಾಡ್ತಾ ಇರ್ತೀವಿ ಒಂದೊಂದು ಒಂದೊಂದು ಐಟಮ್ಸು. ಹಾಗೆ ಈ ಒಳ್ಳೆ ಒಳ್ಳೆ ಆರೋಗ್ಯಕರವಾದಂಥ ತರಕಾರಿಗಳದ್ದು ಪಲ್ಯಗಳು, ಸಾರು ಅದೆಲ್ಲ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನಾವು ಇಷ್ಟಪಟ್ಟು ತಿನ್ನೋ ಹಾಗೆ ಮಾಡಬೇಕು ಫ್ರೆಂಡ್ಸ್. ಬ್ಯಾಡ ಬೇಡ ಅಂದ್ರೂ ಸ್ವಲ್ಪ ರುಚಿಯಾಗಿ ಮಾಡಿಕೊಟ್ರೆ ಮಕ್ಕಳು ತಿಂದೇ ತಿಂತಾರೆ. ಈಗ ಇವೆಲ್ಲ ಬೆಂದಿದ್ದಾವಲ್ಲ ಫ್ರೆಂಡ್ಸ್, ಅದು ಮಸಾಲೆ ಎಲ್ಲ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಈ ಬೆಂದಿರೋಂಥ ಬೀಟ್ರೂಟ್ನ ಹಾಕ್ಬಿಡೋಣ. ನೋಡಿ ಬೆಂದಿದ್ದಾವೆ ಚೆನ್ನಾಗಿ. ಹಿಂಗೆ ಹಿಂಗೆ ಇದು ಮಾಡಿದರೆ ಅದು ಮುರಿತೈತೆ ನೋಡಿರಿ. ಈ ಥರ ಮೆತ್ತಗಿದ್ರೆ ಚೆನ್ನಾಗಿ ಫ್ರೆಂಡ್ಸ್, ಅದು ಗಟ್ಟಿ ಗಟ್ಟಿ ಇದ್ದರೆ ಅದು ಬ್ಯಾಡ ಅಂತ ಮಕ್ಕಳು ಬ್ಯಾಡ ಅಂತಾರೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸೀಟಿ ಜಾಸ್ತಿ ಮಾಡಬೇಕು. ಕುಕ್ಕರ್ನಾಗ ಇಟ್ಟಿರ್ತೀವಲ್ಲ ಹೆಂಗಂದ್ರು, ಸೀಟಿ ಜಾಸ್ತಿ ಮಾಡಬೇಕು ಅಷ್ಟೇ. ಇದು ನೀರನ್ನ ಹಂಗೆ ಇಡ್ತೀನಿ ಫ್ರೆಂಡ್ಸ್. ರಾತ್ರಿಗೆ ಸಾರು ಅಥವಾ ಹಂಗೆ ಕುಡಿತೀನಿ ಅಂದರೆ ಬೆಲ್ಲ ಅಥವಾ ಅದನ್ನು ಹಾಕಿ ಕೊಡ್ತೀನಿ ಮಕ್ಕಳಿಗೆ. ಸ್ವೀಟಾಗಿರುತ್ತೆ, ಅದೇನು ಇದಿರಂಗಿಲ್ಲಲ್ಲ, ಅದಕ್ಕೋಸ್ಕರ ಇದನ್ನು ಹಂಗೆ ಇಡ್ತೀನಿ. ನೀರನ್ನ ಕುಡಿಯೋಕೆ ಕೊಡ್ತೀನಿ, ನಾನು ಕುಡಿತೀನಿ ಇದು ನೀರನ್ನ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲ ಕುಡಿಯೋದಿಲ್ಲ ನಾವು ಬೇಡ ಅಂತಂದರೆ ಸಾರು ಮಾಡಿಬಿಡ್ತೀನಿ. ಸಾರು ಮಾಮೂಲಿ ಯಾವ ಥರ ಮಾಡ್ತೀರಿ ಆ ಥರ ಮಾಡಿ ಈ ನೀರು ಹಾಕೋ ಬದಲು ಈ ಬೀಟ್ರೂಟ್ ನೀರನ್ನು ಹಾಕ್ಕೊಂಬಿಡ್ಬೇಕಷ್ಟೇ, ಅದ್ರಾಗೇನಿಲ್ಲ. ಇದೆಲ್ಲ ತೆಗ್ದಿದ್ದೀನಿ ಫ್ರೆಂಡ್ಸ್. ಈಗ ಇದು ಚೆನ್ನಾಗಿ ಕಲಿಸ್ಕೊಂಡು ಬಿಸಿ ಮಾಡಿಬಿಡೋಣ. ಈಗ ಫಸ್ಟಿಗೆ ಕಲಿಸ್ತೀನಿ ಇದನ್ನು. ಇದೀಗ ಕಲಿಸಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಲಾಸ್ಟಿಗೆ ಶೇಂಗಾ ಪುಡಿ ಅಥವಾ ನೀವು ಕೊಬ್ಬರಿ ಪುಡಿ ಹಾಕ್ಕೊಬೋದು. ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಣ ಕೊಬ್ಬರಿ ಇದ್ದರೆ ಅದನ್ನು ಮಿಕ್ಸಿಗೆ ಹಾಕಿ ಹೆಚ್ಕೊಂಡು ಸಣ್ಣಂಗೆ ಹೆಚ್ಕೊಂಡು ಮಿಕ್ಸಿಗೆ ಹಾಕಿ ಈ ಥರ ಹಿಂಗೆ ಸ್ವಲ್ಪ ಕಲಸಿ ಒಂದು ಸ್ವಲ್ಪ ಬಿಸಿ ಮಾಡಿ ಇಟ್ಬಿಡೋಣ. ಯಾಕಂತಂದರೆ ಅದು ಕೆಡಲ್ಲ ಫ್ರೆಂಡ್ಸ್. ಬಿಸಿಲಿದ್ರು ಒಟ್ಟು ಯಾವುದೇ ಇದ್ದಿದ್ರೂ ಸ್ವಲ್ಪ ಎಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಬಿಸಿ ಮಾಡಿ ತೆಗ್ದಿಟ್ರೆ ರುಚಿಯಾಗಿಯೂ ಇರುತ್ತೆ. ಮತ್ತು ಬೇಕಾದಾಗ ತಣ್ಣಗಾದರೆ ಬೇಕಾದರೆ ಮತ್ತೆ ಬಿಸಿ ಮಾಡ್ಕೊಬೋದು. ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಒಂದು ಸ್ವಲ್ಪ ಎಲ್ಲ ಹಾಕಿದ ಮೇಲೆ ಬಿಸಿ ಮಾಡಿ ಒಂದು ಸ್ವಲ್ಪ ಹಾಗೆ ತೆಗ್ದಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿ ಮಾಡಿಬಿಡೋಣ. ಓಕೆನಾ ಫ್ರೆಂಡ್ಸ್?
ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಬಿಸಿ ಮಾಡಿ ನೀವು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಯಾವುದಕ್ಕಾರ ಬೇಕೋ ಅದಕ್ಕೆ ತಿನ್ಬೋದು ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ. ಈ ಥರ ಹೆಲ್ದಿ ಹೆಲ್ದಿ ತರಕಾರಿಗಳು ಹಾಕಿ ಪಲ್ಯಗಳು, ಸಾರು, ಸಾಂಬಾರು, ರಸಮ್ಮು, ಪಪ್ಪು ಎಲ್ಲ ಥರದ್ದು ಮಾಡ್ಬೋದು. ನಾವು ಸ್ವಲ್ಪ ಯೋಚನೆ ಮಾಡಬೇಕಷ್ಟೇ, ಅದು ಹೆಂಗಾಗುತ್ತೆ ಏನು ಅಂತ. ಸ್ವಲ್ಪ ಒನ್ ಟೈಮ್ ಟ್ರೈ ಮಾಡಿ ನೋಡಿ ತಿಂದರೆ ನೆಕ್ಸ್ಟ್ ಟೈಮ್ ಅದು ರುಚಿಯಾಗಿರುತ್ತೆ, ನೆಕ್ಸ್ಟ್ ಟೈಮು ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ನೋಡಿ, ಯಾವುದೇ ಬರಲ್ಲ ಅಂತಲ್ಲ ಫ್ರೆಂಡ್ಸ್, ಎಲ್ಲ ಚೆನ್ನಾಗೇ ಇರುತ್ತೆ ಮಾಡಿದರೆ, ರುಚಿಯಾಗಿರ್ಬೇಕಷ್ಟೇ. ಹಾಗಾಗಿ ನಮಗೂ ರುಚಿಗಿರಬೇಕು, ಮನೆಗಿರೋರೆಲ್ಲರಿಗೂ ರುಚಿಯಾಗಿ ಇಷ್ಟಪಟ್ಟು ತಿನ್ನಬೇಕು. ಆ ಥರ ಮಾಡಿದರೆ ಇಷ್ಟಪಟ್ಟು, ನಾವು ಮಾಡಿದರೆ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಅದೊಂದೇ ಹೇಳೋದು ನಾನು. ಇದೀಗೆಲ್ಲ ರೆಡಿ ಆಗಿದೆ ಫ್ರೆಂಡ್ಸ್ ಆಲ್ಮೋಸ್ಟು. ಇನ್ನು ಚಪಾತಿ ಒಂದು ಮಾಡಬೇಕು. ಇವತ್ತಿನ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್ ಎಲ್ರಿಗೂ.